ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರಗಳು. ಬಂಧುಗಳೇ, Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇವತ್ತಿನ ವಿಷಯ ಬಹಳ ಪ್ರಮುಖವಾದಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿಯವರನ್ನ ನೇರವಾಗಿ ಮಹಾತ್ಮ ಗಾಂಧೀಜಿ ಒಬ್ಬ ವಿಶ್ವಾಸಘಾತುಕ ಎಂದು ಕರೆದಿರುವುದನ್ನು ನಾವು ಗಮನಿಸ್ತೀವಿ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಸಂಧಾನಕ್ಕೆ ಬಂದಂಥ ಹಲವಾರು ಜನರ ಎದುರುಗಡೆ ಬಾಬಾ ಸಾಹೇಬರನ್ನ ಬಾಬಾ ಸಾಹೇಬರು ಮಹಾತ್ಮ ಗಾಂಧೀಜಿ ಒಬ್ಬ ವಿಶ್ವಾಸಘಾತುಕ ಎಂದು ಕರೀತಾರೆ. ಯಾಕೆ ಅನ್ನುವುದನ್ನ ಪೂರ್ತಿ ಸಾಕ್ಷಿ ಆಧಾರಗಳೊಂದಿಗೆ ಬಾಬಾ ಸಾಹೇಬರು ಮಾಹಿತಿಯನ್ನ ನೀಡ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ಆ ಮಧ್ಯವರ್ತಿಯಾಗಿ ಬಂದಂತಹ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರಿಗೆ ಒಂದು ಆಫರ್ ಅನ್ನ ಕೊಡ್ತಾರೆ. ನೀವು ಕಾಂಗ್ರೆಸ್ ಸೇರಿ, ಕಾಂಗ್ರೆಸ್ ಸೇರಿದ್ರೆ ನೀವು ಕೂಡ ರಾಷ್ಟ್ರಪುರುಷರಾಗ್ತೀರಾ, ನ್ಯಾಷನಲ್ ಹೀರೋ ಆಗಿ ನಿಮ್ಮನ್ನ ಪ್ರತಿಬಿಂಬಿಸ್ತದೆ ಕಾಂಗ್ರೆಸ್, ಬೇರೆ ರೀತಿಯಿಂದ ನಿಮ್ಮನ್ನ ಪ್ರೆಸೆಂಟ್ ಮಾಡ್ತದೆ ಅನ್ನೋದನ್ನ ಹೇಳ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ತನ್ನ ಸಿದ್ಧಾಂತಕ್ಕೆ ವಿರುದ್ಧವಾದಂತಹ ಸಮೂಹದಲ್ಲಿ ಮತ್ತು ತನ್ನ ಸಿದ್ಧಾಂತಕ್ಕೆ ವಿರುದ್ಧವಾದಂತಹ ನಾಯಕನ ಜೊತೆ ನಾನು ಕೆಲಸ ಮಾಡಲು ಸಾಧ್ಯ ಇಲ್ಲ ಅಂತ ಅದನ್ನು ತಳ್ಳಿ ಹಾಕ್ತಾರೆ. ಈಗಿನ ಕಾಲದಲ್ಲಿರುವಂಥ ನಾಯಕರಿಗೆ ಯಾವುದೋ ಒಂದು ಆಸೆ ಆಮಿಷಗಳಿಗೆ, ಸ್ಥಾನಮಾನಗಳಿಗೆ, ಒಂದು ಟಿಕೆಟ್ಗಳಿಗೆ ಆ ತಮ್ಮನ್ನೇ ತಾವು ಬದಲಾಯಿಸಿಕೊಂಡು ಮಾರಿಕೊಳ್ಳುವುದನ್ನು ಗಮನಿಸ್ತೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಏನೆಲ್ಲ ಆಫರ್ಸ್ಗಳು ಬಂದರೂ ಕೂಡ, ಏನೆಲ್ಲ ಆಮಿಷಗಳು ಬಂದರೂ ಅವನ್ನ ಬದಿಗೊತ್ತಿ ತನ್ನ ಸಿದ್ಧಾಂತದ ಮೇಲೆ ನಡೆದಂಥ ಒಬ್ಬ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬರು. ನೋಡಿ ಏನ್ ಹೇಳ್ತಾರೆ, ಹತ್ತೊಂಬತ್ ನೂರ ಮೂವತ್ತೆಂಟು ಅಕ್ಟೋಬರ್ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ಗುಜರಾತ್ನ ಅಹಮದಾಬಾದ್ನಲ್ಲಿ ಒಂದು ದೊಡ್ಡ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ ಬಾಬಾ ಸಾಹೇಬ್ರವರು. ಅಲ್ಲಿ ಎರಡು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ ಬಾಬಾ ಸಾಹೇಬರು. ನಾನು ಗಾಂಧಿ ವಿರೋಧಿ ಎಂಬ ಆರೋಪ ಮಾಡಲಾಗಿದೆ, ನಾನು ಅವರನ್ನು ವಿರೋಧಿಸುವುದು ಸತ್ಯವಾಗಿದೆ, ಹಾಗಾಗಿ ಗಾಂಧಿ ವಿರೋಧ ಏಕೆ ಮಾಡುತ್ತೇನೆ ಅನ್ನುವುದನ್ನ ಮೊದಲು ಹೇಳ್ತೀನಿ. ನಂತರ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರುವುದಿಲ್ಲ ಎನ್ನುವುದು ಎರಡನೇ ಒಂದು ವಾದ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಕೂಡ ಏಕೆ ಸೇರಂಗಿಲ್ಲ ಅನ್ನೋದನ್ನ ಬಾಬಾ ಸಾಹೇಬ್ ಇಲ್ಲಿ ಬಿಚ್ಚಿಡ್ತಾರೆ. ಗುಜರಾತ್ನ ಪಾಟನಗರದಲ್ಲಿ ನಿಂತು, ಗಾಂಧಿಯ ಕೇಂದ್ರ ತಾಣದಲ್ಲಿ ನಿಂತು ನಾನು ಬಹಿರಂಗವಾಗಿ ಹೇಳುತ್ತಿದ್ದೇನೆ, ಈ ಮಾತು ನನಗೆ ಯಾವ ಹಿಂಜರಿಕೆ ಇಲ್ಲ. ಗಾಂಧೀಜಿ ಒಬ್ಬ ವಿಶ್ವಾಸಘಾತುಕ ಮನುಷ್ಯನಾಗಿದ್ದಾನೆ. ಗಾಂಧೀಜಿಯ ವಿರುದ್ಧ ಮಾತನಾಡುವುದು ಅಷ್ಟೊಂದು ಹಗುರವಾದಂಥ ವಿಷಯವಂತೂ ಅಲ್ಲ. ಅವರನ್ನ ಕೋಟ್ಯಾದಿ ಕೋಟಿ ಜನಗಳು ಆರಾಧಿಸ್ತಿದ್ದಾರೆ, ಹಾಗಾಗಿ ಅವರನ್ನ ಮಹಾತ್ಮ ಎಂದು ಭಾವಿಸ್ತಿದ್ದಾರೆ. ಅವರ ಪಾದದ ಬಳಿಯ ಕೂತ್ಕೊಂಡು ಇಡೀ ಭಾರತದ ಹಲವಾರು ನಾಯಕರು ಜಿ ಹುಜೂರಿಯನ್ನ ಹಾಕ್ತಾ ಇದ್ದಾರೆ. ಹಾಗೆ ಜಿ ಹುಜೂರಿ ಹಾಕುವ ಜನರಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರ ಸಂದರ್ಭವನ್ನ ಗಮನಿಸಿ ನೀವು ವಿಠಲ್ ಭಾಯ್ ಪಟೇಲ್ ಮತ್ತು ಸುಭಾಷ್ ಬೋಸ್ರು ಕೂಡ ಅವರು ಯಾವ ರೀತಿ ನಡ್ಕೊಳ್ತಾ ಇದ್ರನ್ನ ಗಮನಿಸಿ ಅಂತ ಬಾಬಾ ಸಾಹೇಬ್. ಮಹಾತ್ಮ ಗಾಂಧೀಜಿಯವರ ಕಾಯ್ದೆ ಭಂಗ ಚಳವಳಿ ಮಾಡ್ತಾರೆ. ಹತ್ತೊಂಬತ್ ನೂರ ಹತ್ತೊಂಬತ್ತರ ನಂತರದಲ್ಲಿ ಕಾಯ್ದೆ ಭಂಗ ಚಳವಳಿ ಮಾಡಿದ ನಂತರ ಇಡೀ ಭಾರತದಾದ್ಯಂತ ಒಂದು ಕ್ರಾಂತಿಯ ಅಲೆ ಬರ್ತದೆ. ಆದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡಕ್ಕೆ ಈ ಕಾಯ್ದೆಯನ್ನ ಅವರು ಈ ಚಳವಳಿಯನ್ನ ವಾಪಸ್ ತಗೊಳ್ತಾರೆ.
ಇಡೀ ಭಾರತ ಒಂದ್ ರೀತಿ ಸ್ಫೂರ್ತಿಯಿಂದ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡುವ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಒಂದೇ ತತ್ಕ್ಷಣವಾಗಿ ಅದನ್ನು ವಾಪಸ್ ತಗೊಂಡು ಇಡೀ ಹೋರಾಟದ ದಿಕ್ಕನ್ನ ಬದಲಾಯಿಸ್ತಾರೆ ಮತ್ತು ಹೋರಾಟವನ್ನು ಸ್ಥಗಿತಗೊಳಿಸ್ತಾರೆ. ಈ ಹಕ್ಕನ್ನ, ಇಡೀ ಭಾರತದ ಹೋರಾಟವನ್ನ ನಿಲ್ಲಿಸುವಂತ ಹಕ್ಕನ್ನ ಅವ್ರಿಗೆ ಕೊಟ್ಟಿದ್ಯಾರು? ಮಹಾತ್ಮ ಗಾಂಧೀಜಿ ತನಗೆ ತಾನೇ ಸುಪೀರಿಯರ್ ಅಂತ ತಿಳಿದುಕೊಳ್ತಾ ಇದ್ದಾರೆ. ನಾನು ಓದುವಾಗ ಗಮನಿಸಿದ್ದೆ, ಎಲ್ಲಿ ನೆಪೋಲಿಯನ್ ಇತಿಹಾಸವನ್ನ ಓದುವಾಗ ನೆಪೋಲಿಯನ್ ಒಂದ್ ಕಡೆ ಬರೀತಾನೆ, I am the state ಅಂತ. ನಾನೇ ರಾಜ್ಯ ಅನ್ನೋ ರೀತಿಯಲ್ಲಿ ಆತನಿಗೆ ಅಹಂಕಾರ ಬಂದಿರ್ತದೆ, ಅದ ಅಧಿಕಾರದ ಮದ ಬಂದಿರ್ತದೆ. I am the state ಅಂತ ನೆಪೋಲಿಯನ್ ಹೇಳ್ತಾನೆ. ಅದರ ಜೊತೆಯಲ್ಲಿ ಅದನ್ನ ಹೋಲಿಕೆ ಮಾಡಿ ನಾನು ಇವತ್ತು ಗಾಂಧೀಜಿಯನ್ನು ನೋಡುವುದಾದ್ರೆ ಗಾಂಧೀಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಅನೇರವಾಗಿ I am the Congress, Congress ಅಂದ್ರೆ ನಾನು, ನಾನಂದ್ರೆ ಕಾಂಗ್ರೆಸ್ ಅನ್ನೋ ರೀತಿಯಲ್ಲಿ ಗಾಂಧೀಜಿ ವರ್ತನೆ ಮಾಡ್ತಾ ಇದ್ದಾರೆ. ಹೀಗೆ ಆರಂಭವಾಗಿದ್ದಂಥ ಚಳವಳಿ ಇಡೀ ಭಾರತಾದ್ಯಂತ ಒಂದು ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇತ್ತು. ಅದನ್ನ ನಿಲ್ಲಿಸಿದ್ರಲ್ಲ, ಆ ನಿಲ್ಲಿಸುವುದು ಯಾವುದೇ ಕರಾರಿಲ್ಲ, ಯಾವುದೇ ಒಪ್ಪಂದ ಇಲ್ಲ, ಯಾವುದೇ ರೀತಿಯಿಂದ ಬ್ರಿಟಿಷರ ಮೇಲೆ ಒತ್ತಡ ಆಗದೆ ನಿಲ್ಲಿಸಿರೋದು ಒಂದು ರೀತಿ ಮಹಾತ್ಮ ಗಾಂಧೀಜಿಯವರ ಸೋಲಾಗಿದೆ ಅಂತ ಬಾಬಾ ಸಾಹೇಬ್ is a failed leader ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆತನಿಂದ ಈ ಎಲ್ಲ ಹೋರಾಟವೇ ಒಂದು ರೀತಿ ಸೋತೋಯ್ತು. ಇಲ್ಲಿ ಮಹಾತ್ಮ ಗಾಂಧೀಜಿಯ ಜೊತೆ ನಾನು ಸೇರ್ಕೊಂಡು ತಲೆ ಮೇಲೆ ಒಂದು ನಾಲ್ಕಾಣೆ ಟೊಪ್ಪಿಗೆಯನ್ನ ಹಾಕಿಕೊಂಡು ಗಾಂಧೀಜಿಯ ಹಿಂದೆ ಹೋಗಿ ಕಾಂಗ್ರೆಸ್ ಅನ್ನ ಸೇರ್ಕೊಂಡ್ರೆ ನನ್ನ ಬುದ್ಧಿಮತ್ತೆಗೆ ಏನೆಲ್ಲ ಹುದ್ದೆಗಳು ಕೊಡ್ಬೋದು ಮತ್ತು ಎಷ್ಟೆಲ್ಲ ಅವಕಾಶಗಳನ್ನ ಮಾಡಿಕೊಡ್ಬೋದು, ಆದ್ರೆ ನಾನು ಅಲ್ಲಿ ಹೋಗಿ ಸೇರುವುದಿಲ್ಲ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯ ಸಿದ್ಧಾಂತ ಬೇರೆ ಇದೆ, ಕಾಂಗ್ರೆಸ್ನ ಹೋರಾಟ ಬೇರೆ ದಿಕ್ಕಿಗಿದೆ, ನನ್ನ ಹೋರಾಟ ಬೇರೆ ದಿಕ್ಕಿಗಿದೆ ಅಂತ ಬಾಬಾ ಸಾಹೇಬರು ಅದನ್ನ ಹೇಳ್ತಾರೆ. ನನಗೆ ಕಾಂಗ್ರೆಸ್ ಮೇಲೆ ಮತ್ತು ಮಹಾತ್ಮ ಗಾಂಧೀಜಿ ಮೇಲೆ ವೈಯಕ್ತಿಕವಾದ ಯಾವುದೇ ದ್ವೇಷ ಅಥವಾ ಭಿನ್ನಾಭಿಪ್ರಾಯಗಳಿಲ್ಲ. ಸೈದ್ಧಾಂತಿಕವಾಗಿ ಅವರ ನೆಲೆ, ಅವರ ಹೋರಾಟದ ದಿಕ್ಕು ಬೇರೆ ಇದೆ, ನನ್ನ ಹೋರಾಟದ ದಿಕ್ಕು ಬೇರೆ ಇದೆ. ಹಾಗಾಗಿ ನಾನು ಅವರನ್ನ ಸೈದ್ಧಾಂತಿಕವಾಗಿ ನನ್ನ ವಿರೋಧಿ ಎಂದೇ ನಾನು ತೀರ್ಮಾನಿಸಿದ್ದೇನೆ. ಅದೇಕೆ ನಾನು ಮಹಾತ್ಮ ಗಾಂಧೀಜಿಯನ್ನ ವಿಶ್ವಾಸಘಾತಕ ಎಂದು ಕರೀತೇನೆ ಅಂತಂದ್ರೆ, ಹತ್ತೊಂಬತ್ತು ನೂರ ಮೂವತ್ತರ ಸಂದರ್ಭದಲ್ಲಿ ಮೊದಲ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗುವಕ್ಕಿಂತ ಮುಂಚೆ ನಾನು ಮಹಾತ್ಮ ಗಾಂಧೀಜಿಯನ್ನ ಭೇಟಿಯಾಗಿದ್ದೆ. ಮಹಾತ್ಮ ಗಾಂಧೀಜಿಯವರಿಗೆ ನಮ್ಮೆಲ್ಲ ಅಹವಾಲುಗಳನ್ನ ತಿಳಿಸಿದ್ವಿ. ಅಹವಾಲನ್ನ ಕೇಳಿದಂತ ಮಹಾತ್ಮ ಗಾಂಧೀಜಿ ನೇರವಾಗಿ ಹೇಳ್ತಾರೆ, ನಾನು ಅಸ್ಪೃಶ್ಯ ಸಮುದಾಯಕ್ಕೆ ಯಾವುದೇ ರೀತಿಯಿಂದ ಒಂದು ಹೊಸ ಹಕ್ಕನ್ನ ಕೊಡುವುದಕ್ಕೆ ನನ್ನಿಂದ ಇಷ್ಟ ಇಲ್ಲ, ನಾನು ಅದನ್ನ ಮಾಡ್ಕೊಡಂಗಿಲ್ಲ, ಇದು ರಾಜಕೀಯ ಹಕ್ಕನ್ನ ಕೊಡೋದ್ರೊಂದಿಗೆ ಧಾರ್ಮಿಕ ಒಡಕುಂಟಾಗುತ್ತೆ ಅಂತ ಅವರು ಅಸ್ಪೃಶ್ಯರಿಗೆ ಸಿಗಬೇಕಾದಂತ ಎಲ್ಲಾ ಹಕ್ಕುಗಳನ್ನ ನಾನು ನಿರಾಕರಿಸ್ತೇನೆ ಅಂತ ಖಂಡಿತ ಖಡಾಖಂಡಿತವಾಗಿ ಹೇಳ್ತಾರೆ. ಒಂದು ವೇಳೆ ನಿಮ್ಗೆ ಆ ಹಕ್ಕುಗಳು ಬೇಕು ಅಂತಂದ್ರೆ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗ್ತಾ ಇರುವಂತ ಮೈನಾರಿಟಿ ಕಮಿಟಿಗಳು ಎಲ್ಲವೂ ಒಪ್ಕೊಂಡ್ರೆ, ಎಲ್ಲಾ ಮೈನಾರಿಟಿ ಕಮಿಟಿ ಸದಸ್ಯರು ಒಪ್ಪಿಕೊಂಡ್ರೆ ನಿಮ್ಗೆ ಆ ರಾಜಕೀಯ ಹಕ್ಕುಗಳನ್ನು ಕೊಡೋದ್ರಲ್ಲಿ ನನ್ನ ಯಾವುದೇ ಅಡೆತಡೆಗಳಿಲ್ಲ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಒಂದ್ ಕಡೆ ವಿರೋಧ ಮಾಡ್ತಾರೆ, ಇನ್ನೊಂದ್ ಕಡೆ ಎಲ್ಲಾ ಮೈನಾರಿಟಿ ಕಮಿಟಿಗಳಿಗೆ ಹೇಗೆ ಸಪರೇಟ್ ಎಲೆಕ್ಟ್ರಲ್ ಹತ್ತೊಂಬತ್ತು ನಾಲ್ಕು ಐದರಿಂದ ಬಂದಿದೆಯೋ ಹಾಗೆ ನಿಮ್ಗೂ ಕೊಡಲು ಹತ್ತೊಂಬತ್ ನೂರ ಒಂಬತ್ತಕ್ಕೆ ಬಂದಂತ ಮೈನಾರಿಟಿ ಕಮಿಟಿಗಳಿಗೆ ಸಪರೇಟ್ ಎಲೆಕ್ಟ್ರಲ್ ಬಂದಿರ್ತದೆ. ಆ ರೀತಿ ನಿಮ್ಗೆ ವಿಶೇಷ ಹಕ್ಕುಗಳು ಬೇಕು ಅಂತಂದ್ರೆ ಎಲ್ಲಾ ಮೈನಾರಿಟಿ ಕಮಿಟಿಗಳು ಅದಕ್ಕೆ ಒಪ್ಕೊಳ್ಬೇಕು.
ಅಂದಾಗ ಮಾತ್ರ ನಾನು ಅದಕ್ಕೆ ಒಪ್ಕೊಳ್ತೀನಿ ಅಂತ ಮಹಾತ್ಮ ಗಾಂಧೀಜಿ ಅಸ್ಪೃಶ್ಯರಿಗೆ, ದಲಿತರಿಗೆ ಸಿಗುವಂತಹ ಈ ಎಲ್ಲಾ ಹಕ್ಕುಗಳಿಗೆ ಒಂದು ರೀತಿ ಅಡ್ಡುಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ತಾರೆ. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ನಾನು ಮತ್ತು ಮಹಾತ್ಮ ಗಾಂಧೀಜಿ ಲಂಡನ್ನಲ್ಲಿ ಭಾಗವಹಿಸಿದ್ವಿ. ಅಲ್ಲಿ ಚರ್ಚೆಗಳು ಬಹಳ ಬಿಸಿಯಾಗಿತ್ತು. ಹಾಗಾಗಿ ಒಂದು ದಿವಸ ನಾನಿರುವಂತ ಜಾಗಕ್ಕೆ ಸರೋಜಿನಿ ನಾಯ್ಡು ಅವರ ಜೊತೆಯಲ್ಲಿ ಬಂದಂತ ಒಂದಿಷ್ಟು ನಾಯಕರು ನನಗೆ ಮಹಾತ್ಮ ಗಾಂಧೀಜಿ ಅವರನ್ನ ಭೇಟಿಯಾಗಿ ಒಂದ್ ರೀತಿ ಎರಡೂ ಜನ ಸಂಧಾನಕ್ಕೆ ಬರೋ ರೀತಿಯಲ್ಲಿ ಮಾತನಾಡಲು ಕರ್ಕೊಂಡು ಹೋಗ್ತಾರೆ. ನಾನು ಮಹಾತ್ಮ ಗಾಂಧೀಜಿ ಇರುವಂತ ಜಾಗಕ್ಕೆ ಹೋಗ್ತೀನಿ. ಲಂಡನ್ನಲ್ಲಿ ಅವರಿಗೂ ನನಗೂ ಸುಮಾರು ಒಂದು ಒಂದೂವರೆ ತಾಸು ತನಕ ಚರ್ಚೆ ಆಗುತ್ತೆ. ಚರ್ಚೆಯಲ್ಲಿ ನಾನು ಎಲ್ಲಾ ವಿಷಯಗಳನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೆ. ಆವಾಗ ಮಹಾತ್ಮ ಗಾಂಧೀಜಿ ಕೇವಲ ಮೌನವಾಗಿ ತಮ್ಮ ಚರಕವನ್ನ ತಿರುಗಿಸ್ತಾ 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 ನನ್ನ ಮಾತನ್ನ ಕೇಳ್ತಾ ಇದ್ರು. ಒಂದೇ ಒಂದು ಮಾತಿಗೆ ಉತ್ತರ ಕೊಡ್ಲಿಲ್ಲ. ನಂತರ ಒಂದೂವರೆ ತಾಸದ ನಂತರ ಅವರ ಚರಕ ತಿರುಗಿಸೋದು ನಿಲ್ಲಿತು. ನಿಂತ ಮೇಲೆ ನಾನು ಹೇಳಿದೆ, ಮಹಾತ್ಮ ಗಾಂಧೀಜಿ ಇಷ್ಟು ನಮ್ಮ ಬೇಡಿಕೆ ಇತ್ತು, ಹಾಗಾಗಿ ಇವೆಲ್ಲ ತಮ್ಮ ಎದುರಿಗೆ ತಮ್ಮ ಗಮನಕ್ಕೆ ಇಟ್ಟಿದ್ದೀನಿ. ನಾನು ದೇಶ ವಿರೋಧಿ, ಕಾಂಗ್ರೆಸ್ ವಿರೋಧಿ ಅಥವಾ ಗಾಂಧಿ ವಿರೋಧಿ ಅಲ್ಲ, ನಾನು ಬಡವರ ಪರ, ಸ್ತ್ರೀ ಪರ ಮತ್ತು ಶೋಷಿತರ ಪರವಾಗಿದ್ದೇನೆ ಅನ್ನುವುದನ್ನ ಎಲ್ಲ ತಮ್ಮೆದುರು ಬಿಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಅವಾಗ ಮಹಾತ್ಮ ಗಾಂಧೀಜಿ ಕೊನೆಯಲ್ಲೇ ಒಂದು ಉತ್ತರ ಕೊಡ್ತಾರೆ, ಏನು ಅಂತಂದ್ರೆ, ನಾನು ನಿಮ್ಮ ಮಾತುಗಳನ್ನೆಲ್ಲ ಆಲಿಸಿದ್ದೇನೆ, ನಾನು ಖಂಡಿತವಾಗಿ ಇದರ ಬಗ್ಗೆ ಯೋಚನೆ ಮಾಡುತ್ತೇನೆ ಎಂದಷ್ಟೇ ಮಾತ್ರ ಹೇಳ್ತಾರೆ. ನಾನು ನಿಮ್ಮ ಮಾತು ಎಲ್ಲ ಕೇಳಿಸ್ಕೊಂಡಿದ್ದೀನಿ, ನಂತರದಲ್ಲಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಹಕ್ಕುಗಳನ್ನ ಕೊಡಬೇಕು ಕೊಡಬಾರ್ದು ಅಂತ ಹೇಳಂಗಿಲ್ಲ, ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ರು ಅದನ್ನ ಹೇಗೆ ವ್ಯಂಗ್ಯವಾಗಿ ತಗೊಳ್ತಾರೆ ಅಂತಂದ್ರೆ, ಬಾಬಾ ಸಾಹೇಬ್ ಹೇಳ್ತಾರೆ, ನಾವು ಯಾವುದೋ ಒಂದು ಲಗ್ನದಲ್ಲಿ ಹೋದಾಗ ಅಲ್ಲಿರುವಂತಹ ಹಿರಿಯರು ಎಲ್ಲ ಸಣ್ಣವ್ರಿಗೆ ಕರೆದು ಕೇಳ್ತಾರಲ್ಲ ಚಿಕ್ಕವರಿಗೆ, ನಿನ್ಗೇನ್ ಬೇಕು ನಿನ್ಗೇನ್ ಬೇಕು ನಿನ್ಗೇನ್ ಬೇಕು, ನಿನ್ಗೆ ಅದು ಬೇಕಾ, ನಾನು ಅದನ್ನು ಕೊಡಿಸ್ತೀನಿ, ನಿನ್ಗಿದು ಬೇಕಾ ಇದನ್ನು ಕೊಡಿಸ್ತೀನಿ ಅನ್ನೋ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿ ತಮ್ಮನ್ನು ತಾವು ಎಷ್ಟು ಸುಪೀರಿಯರ್ ಅಂತ ಅನ್ಕೊಂಡಿದ್ರೆ ಅಂದ್ರೆ, ಇದ್ದಂತ ಎಲ್ಲಾ ಮೈನಾರಿಟಿ ಕಮಿಟಿಗಳನ್ನ ಕರೆದು ನಿಮ್ಗೆ ಯಾವ್ಯಾವ ಹಕ್ಕುಗಳು ಬೇಕು, ಏನು ಸೌಲಭ್ಯಗಳು ಬೇಕು ನನಗೆ ಹೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅಸ್ಪೃಶ್ಯ ಸಮುದಾಯದ ಹಕ್ಕುಗಳನ್ನ ಕೇಳಿದ್ರೆ ನಾನು ಅಸ್ಪೃಶ್ಯ ಸಮುದಾಯಕ್ಕೆ ಕೊಡುವುದು ಏನೂ ಇಲ್ಲ ಅಂತ ಹೇಳಿ. ಮುಂದೆ ಮಾರನೇ ದಿನ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಸಭೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅಲ್ಲಿ ಮೈನಾರಿಟಿ ಕಮಿಟಿ ಸಮಸ್ಯೆಗಳು ಚರ್ಚೆಗೆ ಬರ್ತಾ ಇರುತ್ತೆ. ಒಂದೇ ಸಲಕ್ಕೆ ಒಂದ್ ಸ್ವಲ್ಪ ಪ್ರಾರಂಭವಾದ ನಂತರದಲ್ಲಿ ಮೈನಾರಿಟಿ ಕಮಿಟಿಯವರು ಎದ್ದು ನಿಂತು, ಇಲ್ಲ ಸಭೆ ಸ್ಥಗಿತ ಮಾಡಿ, ನಾವು ಗಾಂಧೀಜಿಯೊಂದಿಗೆ ಇನ್ನೊಂದ್ಸಲ ಮಾತಾಡ್ಕೊಂಡು ವಾಪಸ್ ಬರ್ತೀವಿ, ಖಾಸಗಿ ಗುಪ್ತವಾದಂತ ಮಾತುಕತೆ ಇದೆ ಅಂತ ಹೇಳ್ತಾರೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಎಲ್ಲರೂ ಭೇಟಿಯಾಗೇ ಬಂದಿರ್ತಾರೆ. ಅವತ್ತು ಮೈನಾರಿಟಿ ಕಮಿಟಿ ಮತ್ತು ಮಹಾತ್ಮ ಗಾಂಧೀಜಿ ವಾಪಸ್ ಇನ್ನೊಂದು ಸಲ ಗುಪ್ತ ಮಾತುಕತೆ ಆಡ್ತೀನಿ ಅಂತಂದಾಗ, ಆವಾಗ ಆ ಸಮಯದಲ್ಲಿ ಬಹಳ ಬಿಸಿ ಬಿಸಿ ಚರ್ಚೆ ಇರುವಂತದ್ದು ಅಸ್ಪೃಶ್ಯ ಸಮುದಾಯದ ಸಮಸ್ಯೆ ಚರ್ಚೆ ನಡೆದಿರುತ್ತೆ. ಸಭೆಯನ್ನ ಸ್ಥಗಿತ ಮಾಡಿ ಬಾಬಾ ಸಾಹೇಬ್ಜಿ ಅವರು ಎದುರು ನಿಂತು ಹೇಳ್ತಾರೆ, ಇಲ್ಲ ಸಭೆಯನ್ನ ಸ್ಥಗಿತ ಮಾಡಬೇಡಿ, ಇಲ್ಲಿ ಅಸ್ಪೃಶ್ಯರ ಸಮಸ್ಯೆ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರು ಕೂಡ ಸಭೆ ಅವತ್ತು ಎಲ್ಲರೂ ಸ್ಥಗಿತಗೊಳಿಸ್ತಾರೆ. ಬಾಬಾ ಸಾಹೇಬ್ರಿಗೆ ಬಹಳ ಒಂದ್ ರೀತಿ ತೊಂದರೆ ಅನಿಸ್ತದೆ. ಬಾಬಾ ಸಾಹೇಬ್ಜಿಯವರಿಗೆ ಅನಿಸ್ತದೆ, ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯ ಸಮುದಾಯಕ್ಕೆ ಹಕ್ಕನ್ನ ಕೊಡಬಾರ್ದು ಅಂತ ಯಾವ್ಯಾವ ಹಂತಕ್ಕೆ ಹೋಗ್ತಾ ಇದ್ದಾರೆ ಅಂತ ಅವತ್ತು ಅನಿಸ್ತದೆ. ಎಂತ ಒಬ್ಬ ದೊಡ್ಡ ಘಾತುಕ ಇದ್ದಾನೆ, ವಿಶ್ವಾಸ ಘಾತುಕ ಇದ್ದಾರೆ ಮಹಾತ್ಮ ಗಾಂಧೀಜಿ ಅನ್ನುವುದನ್ನ ಬಾಬಾ ಸಾಹೇಬ್ರು ಅವತ್ತು ಅನ್ಕೊಂಡ್ಬಿಡ್ತಾರೆ. ಮಾರನೇ ದಿನ ಲಂಡನ್ನ ರಿಡ್ಜ್ ಹೋಟೆಲ್ನಲ್ಲಿ ಮುಸಲ್ಮಾನರ ಅಲ್ಪಸಂಖ್ಯಾತರ ಮೈನಾರಿಟಿ ಕಮಿಟಿಯ ಸಭೆ ನಡೀತಾ ಇರುತ್ತೆ. ಅಲ್ಲಿಗೆ ಮಹಾತ್ಮ ಗಾಂಧೀಜಿಯವರು ಕುರಾನ್ನ ಪುಸ್ತಕವನ್ನು ತಗೊಂಡು ಹೋಗ್ತಾರೆ. ಕರೆಯದೆ ಮಹಾತ್ಮ ಗಾಂಧೀಜಿಯವರು ಮುಸಲ್ಮಾನರ ಆ ಆಂತರಿಕ ಸಭೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಅವರಿಗೆ ಹೇಳ್ತಾರೆ, ನಿಮ್ಗೆ ಎಲ್ಲರಿಗೆ ಕುರಾನ್ ಮೇಲೆ ಭರವಸೆ ಇದೆ ತಾನೆ, ಅದ್ರ ಮೇಲೆ ನಂಬಿಕೆ ಇದೆ ತಾನೆ ಅಂತಂದಾಗ ಅವರೆಲ್ಲರೂ ಹೌದು ಅಂತ ಹೇಳ್ತಾರೆ. ಅವಾಗ ಮಹಾತ್ಮ ಗಾಂಧೀಜಿ ಕುರಾನ್ನಲ್ಲಿರುವಂಥ ಒಂದಿಷ್ಟು ಆಯಾತಗಳನ್ನ ಹೇಳ್ತಾರೆ. ನೋಡಿ, ಯಾವುದೇ ಒಂದು ಕೂಡಿರುವಂಥ ಸಮುದಾಯವನ್ನ ಒಡೆಯುವಂಥದ್ದು ಮಹಾಪಾಪ, ಅದು ಧರ್ಮದ ವಿರುದ್ಧ ಕಾರ್ಯ ಅಂತ ತೋರಿಸ್ತಾರೆ. ಹಾಗಾಗಿ ನೀವೀಗ ದಲಿತ ಸಮುದಾಯ ಅಥವಾ ಅಸ್ಪೃಶ್ಯ ಸಮುದಾಯಗಳಿಗೆ ನಮ್ಮ ಸಮುದಾಯದಲ್ಲಿ ಒಡಕುಂಟಾಗುವ ರೀತಿಯಲ್ಲಿ ಹಕ್ಕುಗಳನ್ನ ನೀಡ್ತಾ ಇದ್ದಾರೆ, ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ನೀವು ನಿಮ್ಮ ಕುರಾನಿಗೆ ವಿರುದ್ಧ ನಡ್ಕೊಂಡಾಗತ್ತಲ್ಲ ಅಂತ ಅವರನ್ನ ತಮ್ಮ ಧಾರ್ಮಿಕ ಗ್ರಂಥದಿಂದನೇ ಅವರನ್ನ ಒಂದ್ ರೀತಿ ಕಟ್ಟು ಹಾಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಅಲ್ಲಿರುವಂತ ಆಗಾ ಖಾನ್ ಅವರು ಹೇಳ್ತಾರೆ, ನೋಡಿ ಮಹಾತ್ಮ ಗಾಂಧೀಜಿ, ಇಲ್ಲಿ ಧಾರ್ಮಿಕ ವಿಷಯಕ್ಕೂ ಮತ್ತು ರಾಜಕೀಯ ಹಕ್ಕಿಗೂ ಸಂಬಂಧವಿಲ್ಲ. ಅವರಿಗೆ ಬೇಕಾಗಿರುವಂಥದ್ದು ಧಾರ್ಮಿಕ ಯಾವುದೇ ರೀತಿಯಿಂದ ವಿರೋಧವಲ್ಲ, ರಾಜಕೀಯ ಹಕ್ಕು ಬೇಕಾಗಿದೆ. ಹಾಗಾಗಿ ರಾಜಕೀಯ ಹಕ್ಕಿಗೆ ಸಪೋರ್ಟ್ ಮಾಡಿದ್ರೆ ಅದು ಹೇಗೆ ಧಾರ್ಮಿಕ ವಿಷಯ ಆಗ್ತದೆ ಅಂತ ಅವರು ಮರುಪ್ರಶ್ನೆ ಹಾಕ್ತಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಒಂದು ರೀತಿ ನಾಚಿಕೆ ಉಂಟಾಗ್ತದೆ. ನಾನು ಯಾವ ರೀತಿ ಇವರನ್ನ ಧರ್ಮದ ತಂತ್ರದಲ್ಲಿ ಹೆಣಿಬೇಕಂದಿದ್ದೀನೋ ಹಾಗೆಯೇ ಇವರು ಸಿಕ್ಕಾಕೊಳ್ಳಿಲ್ಲ ಅಂತ. ನಂತರ ಎರಡನೇ ಪ್ರಯತ್ನವನ್ನ ಮಾಡ್ತಾರೆ. ಬಾಬಾ ಸಾಹೇಬ್ ಹೇಳ್ತಾರೆ, ಈ ರಿಡ್ಜ್ ಹೋಟೆಲ್ನಲ್ಲಿ ಎರಡನೇ ಒಂದು ಬಿ ಪ್ಲಾನ್ ಅನ್ನ ಪ್ರೆಸೆಂಟ್ ಮಾಡ್ತಾರೆ ಮಹಾತ್ಮ ಗಾಂಧೀಜಿ. ನೀವು ಮೈನಾರಿಟಿ ಕಮಿಟಿಯಿಂದ ತಯಾರು ಮಾಡಿರುವಂತಹ ಹದಿನಾಲ್ಕು ಅಂಶಗಳು ಮುಸಲ್ಮಾನರಿಗೆ ಏನೇನು ಸವಲತ್ತು ಬೇಕು ಅಂತ ನೀವು ಬ್ರಿಟಿಷರ ಎದುರುಗಡೆ ಬೇಡಿಕೆ ಇಡ್ತಾ ಇದ್ರು, ಆ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಲು ನಾನು ಮುಂದಾಳತ್ವವನ್ನು ವಹಿಸ್ತೇನೆ, ನಾನು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಮಾಡಿಕೊಡ್ತೇನೆ. ಆದ್ರೆ ನಿಮ್ಮ ಕೆಲಸ ಒಂದು ಏನು ಅಂತಂದ್ರೆ, ನೀವು ಅಸ್ಪೃಶ್ಯ ಸಮುದಾಯಕ್ಕೆ ನೀಡ್ತಾ ಇರುವಂತ ಸೆಪರೇಟ್ ಎಲೆಕ್ಟ್ರಾಲ್ ಆಗಲಿ ಅಥವಾ ದ್ವಿಮತದಾನ ಪದ್ಧತಿ ಆಗಲಿ ಅದನ್ನ ವಿರೋಧ ಮಾಡಬೇಕು ಅಂತ ಇಲ್ಲಿ ಇನ್ನೊಂದು ಬೇಡಿಕೆಯನ್ನ ಇಡ್ತಾರೆ. ಆದ್ರೆ ಆಗಾ ಖಾನ್ ಅವರ ನೇತೃತ್ವದಲ್ಲಿರುವಂತಹ ಎಲ್ಲಾ ಮುಸಲ್ಮಾನರು, ಮೈನಾರಿಟಿ ಕಮಿಟಿಯವರು ಅದಕ್ಕೆ ಸುತಾರಾಮ್ ಒಪ್ಪುವುದಿಲ್ಲ. ಅವ್ರು ಹೇಳ್ತಾರೆ, ನೋಡಿ, ನಮ್ಮ ರೀತಿ ಅವರಿಗೂ ಒಂದು ಮಾನವೀಯ ಮೌಲ್ಯಗಳು ಬೇಕು ಮತ್ತು ರಾಜಕೀಯ ಹಕ್ಕುಗಳು ಬೇಕು, ಅವರಿಗೂ ಶೈಕ್ಷಣಿಕವಾಗಿ ಉನ್ನತವಾದಂತಹ ಅವಕಾಶಗಳು ಬೇಕು, ಹಾಗಾಗಿ ಅದನ್ನ ನಾವು ವಿರೋಧ ಮಾಡುವುದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರಿಗೆ ನಾವು ವಿರೋಧ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮಹಾತ್ಮ ಗಾಂಧೀಜಿಯ ಎರಡೂ ಕುತಂತ್ರಗಳು ಫೇಲ್ ಆಗ್ತವೆ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ, ಪುನಃ ಒಪ್ಪಂದದಲ್ಲಿ ಹೇಗೆ ಅಸ್ಪೃಶ್ಯ ಸಮುದಾಯಕ್ಕೆ ಎಲ್ಲ ಹಕ್ಕುಗಳನ್ನ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ ನೂರ ಮೂವತ್ತೆರಡಕ್ಕೆ. ಹತ್ತೊಂಬತ್ ನೂರ ಮೂವತ್ತೆಂಟು ಬರುವಷ್ಟರಲ್ಲಿ ಸುಮಾರು ಒಂದು ಆರು ವರ್ಷದಲ್ಲಿ ಎಷ್ಟು ಬದಲಾವಣೆಗಳಾಗ್ತಾರೆ ಮಹಾತ್ಮ ಗಾಂಧೀಜಿಯಲ್ಲಿ. ತಾವು ಕೊಟ್ಟಿರುವಂತ ಮಾತಿಗೆ ತಾವೇ ವಿರೋಧವಾಗಿ ನಡ್ಕೊಳ್ತಾರೆ. ಹಾಗಾಗಿ ಆತನನ್ನು ನಾನು ವಿಶ್ವಾಸಘಾತಕ ಎಂದು ಕರಿತೇನೆ ಅಂತ. ಎರಡನೇ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ನಾನು ಕಾಂಗ್ರೆಸ್ ಸೇರುವುದಿಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ಕಾಂಗ್ರೆಸ್ ಒಂದ್ ವೇಳೆ ಸೇರ್ಕೊಂಡ್ರೆ ನೀವು ಅಂದಾಜು ಮಾಡಿ ಕಾಂಗ್ರೆಸ್ನಲ್ಲಿರುವಂಥ ಎಲ್ರಿಗಿಂತ ಹೆಚ್ಚು ಓದಿ ಬರಹವನ್ನು ಬಲ್ಲವನು ಮತ್ತು ರಾಜಕೀಯವಾಗಿ ಬುದ್ಧಿವಂತನಾಗಿರುವಂಥ ನನಗೆ ಏನ್ ಸ್ಥಾನಗಳು ಕೊಡ್ಬೋದು, ಯಾವ ರೀತಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೋದು, ನೀವು ಅಂದಾಜು ಕೂಡ ಮಾಡಬಹುದು. ಆದ್ರೂ ಕೂಡ ನನಗೆ ಅಷ್ಟೆಲ್ಲ ಸ್ಥಾನ ಸಿಗ್ತಾ ಇದ್ರೆ ನಾನು ಕಾಂಗ್ರೆಸ್ ಸೇರುವುದಿಲ್ಲ.
ಹತ್ತೊಂಬತ್ತು ನೂರ ಮೂವತ್ತೈದರ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಒಬ್ರು ಗೆಳೆಯರಿದ್ದಿರ್ತಾರೆ. ಆ ಗೆಳೆಯರು ಬಾಬಾ ಸಾಹೇಬರಿಗೆ ಒಂದು ಅಡ್ವೈಸ್ ಅನ್ನ ಮಾಡ್ತಾರೆ, ಡಾಕ್ಟರ್ ಸಾಹೇಬ್ರೇ, ನೀವು ದೊಡ್ಡ ತಪ್ಪು ಮಾಡುತ್ತಿದ್ದೀರಿ. ಜಮನ್ಲಾಲ್ ಅನ್ನುವಂಥ ಒಬ್ಬ ಸೇಠ್ಜಿ ಹೇಳ್ತಾರೆ, ಎಂತ ತಪ್ಪು ಸೇಠ್ಜಿ ಅಂತ ಬಾಬಾ ಸಾಹೇಬ್ರು ಕೇಳ್ತಾರೆ. ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಿ ನಾವು ಸೇಠ್ಗಳಿದ್ದೀವಿ, ನಮ್ಮನ್ನ ಕೂಡ ಇಲ್ಲಿ ಎಲ್ಲ ಜನ ಹೆಂಗ್ ಕಾಣ್ತಾ ಇತ್ತು ಅಂತಂದ್ರೆ ಇವರು ಒಂದ್ ರೀತಿ ಸಮಾಜದ ಜಿಗಣೆಗಳಿದ್ದ ಹಾಗೆ ನನ್ನ ಭಾರತ ದೇಶದ ಎಲ್ಲಾ ಹಣವನ್ನ ಒಂದ್ ರೀತಿ ಸೆಳಿತಾ ಇದ್ದಾರೆ ಅಂತ ಅನ್ಕೊಂತಾ ಇತ್ತು. ಆದ್ರೆ ನಾವೆಲ್ಲ ಕಾಂಗ್ರೆಸ್ ಸೇರಿದ ನಂತರ ನಾವೇ ಇಲ್ಲಿ ರಾಷ್ಟ್ರ ನಾಯಕರಾಗ್ತೀವಿ, ನಾವೇ ಇಲ್ಲಿ ರಾಷ್ಟ್ರ ನಾಯಕರಾಗಿದ್ದೀವಿ, ರಾಷ್ಟ್ರೀಯ ಪುರುಷರಾಗಿದ್ವಿ, we are the national hero ರೀತಿಯಲ್ಲಿ ನಾವೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ಸಮಾಜ ನಮ್ಮನ್ನು ಒಪ್ಕೊಂಡಿದೆ ಮತ್ತು ಅಪ್ಕೊಂಡಿದೆ. ಹಾಗಾಗಿ ನಮ್ಮನ್ನ ಇವತ್ತು ರಾಷ್ಟ್ರೀಯ ಒಂದು ಪ್ರಮುಖ ವ್ಯಕ್ತಿಗಳನ್ನಾಗಿ ಇಲ್ಲಿ ಗಮನಿಸ್ತಾ ಇದ್ದಾರೆ. ನಮ್ಮಂತ ಸೇಠ್ಜಿಗಳನ್ನ ಈ ರೀತಿ ಕಾಣುವುದನ್ನ ಬದಲಾವಣೆ ಆಗಿ ದೃಷ್ಟಿಕೋನ ಬದಲಾವಣೆಗೆ ನಮ್ಮನ್ನ ರಾಷ್ಟ್ರೀಯ ನಾಯಕರು ಅಂತ ಅವರು ಗಮನಿಸ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಕಾಂಗ್ರೆಸ್ ಸೇರಿ, ನೀವು ಕೂಡ ಕಾಂಗ್ರೆಸ್ ಸೇರಿ ನೀವು ರಾಷ್ಟ್ರಪುರುಷರಾಗಿ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯ ಒಬ್ಬ ಅನುಯಾಯಿ ಬಾಬಾ ಸಾಹೇಬ್ರಿಗೆ ಹೇಳ್ತಾರೆ, ನೀವು ಕಾಂಗ್ರೆಸ್ ಸೇರಿ ನಿಮಗೂ ಕೂಡ ದೊಡ್ಡ ಲೀಡರ್ ಮಾಡ್ತಾರೆ ಅವರು ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಹೇಳ್ತಾರೆ, ಅದು ಹೇಗೆ ಸಾಧ್ಯ? ನನಗಂತೂ ಗಾಂಧೀಜಿಯ ಮೇಲೆ ಯಾವುದೇ ನಂಬಿಕೆ ಇಲ್ಲ, ಅವರ ಕಾರ್ಯದ ಮೇಲೂ ನಂಬಿಕೆ ಇಲ್ಲ, ನನಗೂ ಅವರಿಗೂ ಮತಭೇದವಿದೆ, ನಾನು ಕಾಂಗ್ರೆಸ್ ಸೇರಿ ಅವರೊಂದಿಗೆ ಹೇಗೆ ಕೆಲಸ ಮಾಡಲಿ, ನೀವೇ ಹೇಳಿ. ಯೇ ಕೊಯ್ ಬಡಿ ಬಾತ್ ನಹೀ ಹೈ. ಮತಭೇದವಿದ್ದರೇನಂತೆ? ಜವಾಹರ್ಲಾಲ್ ನೆಹರು ಇಲ್ಲವೇ? ಅವರಿಗೂ ಗಾಂಧೀಜಿಯವರಿಗೂ ಸರಿ ಬರುವುದಿಲ್ಲ, ಒಳಗೊಳಗೆ ಜಗಳವಿದೆ, ಆದರೂ ಅವರು ಗಾಂಧೀಜಿಯನ್ನ ನನ್ನ ಗುರು ಎಂದು ಅಂತಾರೆ, ನೀವು ಹಾಗೆ ಮಾಡಿ ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೂ ಮಹಾತ್ಮ ಗಾಂಧೀಜಿಯವರಿಗೂ ಒಳಗೊಳಗೆ ಒಂದ್ ರೀತಿ ವಿರೋಧ ಇದೆ, ಆದ್ರೂ ಕೂಡ ಅವರು ನನ್ನ ಗುರುಗಳು ಅಂತ ಜವಾಹರ್ಲಾಲ್ ನೆಹರು ಒಪ್ಕೊಂಡಿದ್ದಾರೆ, ಹಾಗೆ ನೀವು ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ರ ಉತ್ತರ ಹೆಂಗಿದೆ ನೋಡಿ, ಎಷ್ಟು ನೇರ ವ್ಯಕ್ತಿತ್ವ ಇತ್ತು ಬಾಬಾ ಸಾಹೇಬ್ರದ್ದು. ಒಬ್ಬನ ಮೇಲೆ ನಂಬಿಕೆ ಇದ್ದರೆ ಮತಭೇದವಿದ್ದರೂ ಅವನೊಂದಿಗೆ ಕೆಲಸ ಮಾಡಬಹುದು, ಆದ್ರೆ ನನಗಂತೂ ಗಾಂಧೀಜಿಯ ಮೇಲೆ ನಂಬಿಕೆಯೇ ಇಲ್ಲ, ಹೀಗಿರುವಾಗ ನಾನು ಅವರನ್ನು ಗುರು ಎಂದು ಹೇಗೆ ಕರೆಯಲಿ, ಅವರ ಜೊತೆ ಹೇಗೆ ಕೆಲಸ ಮಾಡಲಿ? ಒಬ್ಬ ವ್ಯಕ್ತಿಯ ಜೊತೆ ಮತಭೇದವಿದ್ದರೂ ನಾವಲ್ಲಿ ಕೆಲಸ ಮಾಡಬಹುದು ನಂಬಿಕೆ ಇದ್ರೆ. ನಂಬಿಕೆನೇ ಇಲ್ಲ ಅಂತಂದ್ರೆ ಮತಭೇದ ಇರ್ಲಿ ಬಿಡ್ಲಿ, ಅವನ ಜೊತೆ ಕೆಲಸ ಮಾಡಕ್ ಹೆಂಗ್ ಸಾಧ್ಯ ಆಗುತ್ತೆ? ಹಾಗಾಗಿ ನನಗೆ ಕಾಂಗ್ರೆಸ್ ಮೇಲೆ, ಗಾಂಧೀಜಿಯ ಮೇಲೆ ಎಳ್ಳಷ್ಟು ನಂಬಿಕೆ ಇಲ್ಲ. ಮತಭೇದ ಅಂತೂ ದೂರ ಉಳಿತು, ನಂಬಿಕೆನೇ ಇಲ್ಲ, ನಮಗೂ ಅವರಿಗೂ ನಂಬಿಕೆ ಅನ್ನುವಂಥ ಮಾತೇ ಇಲ್ಲ, ಹಾಗಾಗಿ ಅವ್ರ ಜೊತೆ ಕೆಲಸ ಮಾಡಲು ಸಾಧ್ಯವಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಎಂತೆಂಥ ಆಫರ್ಸ್ಗಳನ್ನ ಆ ಕಾಲಕ್ಕಿರುವಂಥ ದೊಡ್ಡ ಪಕ್ಷದವರು ಬಾಬಾ ಸಾಹೇಬರಿಗೆ ನೀಡಿದ್ರು ಕೂಡ ಆ ಆಫರ್ಗಳನ್ನೆಲ್ಲ ತಳ್ಳಿ ಹಾಕಿ ಸಮಾಜ ಸುಧಾರಣೆಯನ್ನ, ಶೋಷಿತರ ಏಳಿಗೆಯನ್ನ ಬಾಬಾ ಸಾಹೇಬರು ಕೈಗೊಳ್ತಾ ಹೋಗ್ತಾರೆ.
ಇದು ನಾವು ಇಂದು ಕಲಿಬೇಕಾಗಿರುವಂಥದ್ದು. ಯಾವುದೋ ರಾಜಕೀಯ ಪಕ್ಷ, ಯಾವುದೋ ಒಂದು ಶ್ರೀಮಂತ ಸಂಘ, ಯಾರೋ ಒಬ್ರು ಏನೋ ಆಮಿಷ ಒಡ್ಡಿದ್ರು ಅನ್ನೋ ಕಾರಣಕ್ಕಾಗಿ ನಾವು ನಮ್ಮತನವನ್ನ, ಸಿದ್ಧಾಂತವನ್ನ ಬಿಟ್ಕೊಂಡು ಹೋಗ್ಬಿಡ್ತೀವಿ ಮತ್ತು ಅದನ್ನೇ ಕೂಡ ಎತ್ತಿ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅಂತಂದ್ರೆ ಯಾವುದೇ ಪಕ್ಷ ವ್ಯಕ್ತಿಯ ವಿರೋಧಿ ಆಗಿರೋಕ್ಕಿಂತ ಆ ಸಿದ್ಧಾಂತದ ವಿರೋಧಿಯಾಗಿದ್ರು. ಬಂಡವಾಳಶಾಹಿಗಳ ಪರವಾಗಿದ್ದು ಬಡವರನ್ನ ಹೀರುವಂತ, ಬಡವರನ್ನ ಶೋಷಿಸುವಂತಹ ಎಲ್ಲಾ ವ್ಯವಸ್ಥೆಯ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ನಮಗೆ ಕಾಣಿಸ್ತಾ ಇದ್ರು. ಅದು ಕೇವಲ ಹೆಸರಿಗೆ ಕಾಂಗ್ರೆಸ್, ಗಾಂಧೀಜಿ ಹೀಗಿರುವಂಥ ಯಾವುದೇ ಇದ್ರೂ ಕೂಡ ಬಂಡವಾಳಶಾಹಿಗಳ ಪರ ನಿಂತು ಬಡವರನ್ನ ಹಿಂಸಿಸುವಂತ, ಶೋಷಿತರನ್ನ ಇನ್ನೂ ಶೋಷಣೆ ಮಾಡುವಂತ ವ್ಯವಸ್ಥೆ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಇದ್ರು. ಅದಕ್ಕೆ ಸೈದ್ಧಾಂತಿಕವಾಗಿ ನಾವು ಯಾರು ಕೂಡ ದಾರಿ ತಪ್ಪದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯನ್ನ ಸರಿಯಾಗಿ ಅಧ್ಯಯನ ಮಾಡಿಕೊಂಡು ಅವರ ದಾರಿಯಲ್ಲಿ ನಡೆಯೋಣ ಅಂತ ಹೇಳುತ್ತಾ, ಇಲ್ಲಿವರೆಗೆ ನನ್ನ ಮಾತನ್ನು ಕೇಳಿದ ತಮ್ಮೆಲ್ಲರಿಗೂ thank you. Jai Bhim, Namo Buddhaya. Thank you.